Palao ಮಾಡೋಣ ಅಂತೇಳಿ ಏನೇನು ಬೇಕು ನೋಡೋಣ ಬನ್ನಿ. ಸ್ವಲ್ಪ ಮಸಾಲ ಐಟಮ್ಸ್ಗಳು ತಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಈರುಳ್ಳಿ 1.5 ಗೆಡ್ಡೆಷ್ಟಿದೆ, ತುಪ್ಪ ಬೇಕಾಗುತ್ತೆ 1-2 ಸ್ಪೂನಷ್ಟು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇದು ಕೊನೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಧನಿಯಾ ಪುಡಿ ಅರ್ಧ ಸ್ಪೂನು, ಸ್ವಲ್ಪ ಹಳದಿ ಪುಡಿ 1/4 ಸ್ಪೂನಷ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಇದು ಒಗ್ಗರಣೆ ಐಟಮ್ಸ್. ಎಣ್ಣೆ ಬೇಕಾಗುತ್ತೆ 1-2 ಸ್ಪೂನಷ್ಟು. ಒಂದೇ ಒಂದು ಸ್ಟಾರ್ ತಗೊಂಡಿದ್ದೀನಿ. Palao ಎಲೆ ಒಂದು ಬಿಗ್ ಮರಾಠಿ ಮೊಗ್ಗು ತಗೊಂಡಿದ್ದೀನಿ. ಬಿಗ್ಗಿಲ್ಲ ಅಂದರೆ ಸಣ್ಣದು ಮರಾಠಿ ಮೊಗ್ಗು ಬಂದರೆ ಅದನ್ನು ಕೂಡ ಒಂದೆರಡು ತಗೊಳ್ಳಿ. 2 ಏಲಕ್ಕಿ, ಸ್ವಲ್ಪ ಕಲ್ನಾರು ತಗೊಂಡಿದ್ದೀನಿ. ಜಾಪತ್ರೆ ಇದ್ರೆ ಅದನ್ನು ಕೂಡ ಹಾಕೊಳ್ಬೋದು. ಕಲ್ನಾರು ತುಂಬ ಹಾಕಬೇಡಿ, ಸ್ಮೆಲ್ಲು ತುಂಬ ಜಾಸ್ತಿ ಇರೋ ತಿನ್ನೋದಕ್ಕಾಗಲ್ಲ. ಸ್ವಲ್ಪ ಇದು ಸಹಜೀರ ಅಂತೇಳಿ ನಿಮ್ಗೆ ಈಗ ಮಸಾಲೆ ಐಟಮ್ ಸಿಗುತ್ತಲ್ಲ, ಅಲ್ಲಿ ತೊಗೊಂಡ್ ಬಂದು ಇಟ್ಕೊಳ್ಳಿ. ನಿಮಗೆ Palao ಬಿರಿಯಾನಿಗೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದು 1/4 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಲವಂಗ ಒಂದು 4 ಇದೆ, ಮೆಣಸು ಒಂದು 15 ಕಾಳಷ್ಟು ತಗೊಂಡಿದ್ದೀನಿ. ಚಕ್ಕೆ ತಗೋಬೇಕು, ಮರ್ತೋಗಿದೆ. ಇದು ರುಬ್ಬಂತ ಪ್ಲೇಟು. ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, 1-2 ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ ಇದೆ. ಹಸಿ ಮೆಣಸಿನಕಾಯಿ ತಗೊಂಡಿದ್ದೀನಿ ಒಂದು 10. ನಾನು ನಮ್ಮನೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ. ನೀವು ನಾನು ಇಲ್ಲಿ ಖಾರದ ಪುಡಿ ಏನು ಮಿಕ್ಸ್ ಮಾಡ್ತಾ ಇಲ್ಲ, ಹಾಗಾಗಿ ನಿಮ್ಮ ಮನೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹಸಿಮೆಣಸಿನಕಾಯಿ ಎಷ್ಟು ಖಾರ ಇದೆ ನೋಡ್ಕೊಂಡು ಬಳಸ್ಕೊಳ್ಳಿ. ನಾನು ಶುಂಠಿ ತಗೊಂಡಿದ್ದೀನಿ 1-2 ಇಂಚಷ್ಟು, ಬೆಳ್ಳುಳ್ಳಿ 1 ಗೆಡ್ಡೆ ಇದೆ, ಚಕ್ಕೆ ಸ್ವಲ್ಪ ಒಂದು 1/4 ಇಂಚಷ್ಟು ಚಕ್ಕೆ ಇದೆ, 4 ಲವಂಗ, 1 ಏಲಕ್ಕಿ, ಸ್ವಲ್ಪ ಸೋಂಪು. ಇದನ್ನ ಸ್ವಲ್ಪ ಫ್ರೈ ಮಾಡಿ ಹಾಕೊಳ್ತೀನಿ. ಹಾಗಾಗಿ ಹಸಿಮೆಣಸಿನಕಾಯಿ ಜೊತೆಗೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಫ್ರೈ ಬೇಡ ಅನ್ನೋದಾದ್ರೆ ನೀವೆಲ್ಲ ಈ ಪ್ಲೇಟಲ್ಲಿ ಏನಿದೆ ಇಷ್ಟಕ್ಕೂ ಸ್ವಲ್ಪ ನೀರು ಹಾಕ್ಬಿಟ್ಟು 1-2 ಸ್ಪೂನ್ ಅಷ್ಟು ಪೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೇ ಒಂದು ಟೊಮೊಟೊ ತಗೊಂಡಿದ್ದೀನಿ. ತರಕಾರಿಗಳಲ್ಲಿ ಬೀನ್ಸು ಒಂದು 15 ಬೀನ್ಸು, ಕ್ಯಾರೆಟ್ ಒಂದು ಸ್ಮಾಲ್ ಸೈಜು, ಗೆಡ್ಡೆಕೋಸು ಒಂದು ತಗೊಂಡಿದ್ದೀನಿ. ಅವರೆಕಾಳು Palao ಮಾಡ್ತಾರಿಂದ ಅವರೆಕಾಳು ತಗೊಂಡಿದ್ದೀನಿ ಒಂದು 1/4 ಕೆಜಿ ಅಷ್ಟು. ನಿಮಗೆ ಅವರೆಕಾಳು ಪಲಾವ್ನಲ್ಲಿ ತರಕಾರಿ ಬೇಡ ಅನ್ನೋದಾದ್ರೆ ತರಕಾರಿ ಕ್ವಿಟ್ ಮಾಡಿ ಬರೀ ಅವರೆಕಾಳನ್ನೇ ಕೂಡ ಉಪಯೋಗಿಸ್ಕೊಳ್ಬೋದು. ತರಕಾರಿ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಅಕ್ಕಿ ತಗೊಂಡಿದ್ದೀನಿ ಒಂದು 300 ಗ್ರಾಮ್ ಅಷ್ಟು. ಈ ಗ್ಲಾಸ್ನಲ್ಲಿ 1.25 ಗ್ಲಾಸ್ ಅಷ್ಟು ಅಕ್ಕಿ ಇದೆ. 2 ಗ್ಲಾಸ್ ನೀರು ಹಾಕೊಂಡ್ರೆ ಸಾಕಾಗುತ್ತೆ ನಮಗೆ. ಅಕ್ಕಿನ ಈಗ ಜಸ್ಟ್ ತೊಳೆದು ನೆನೆ ಹಾಕೊಂಡಿದ್ದೀನಿ. ಒಗ್ಗರಣೆ ಎಲ್ಲ ಹಾಕಿ ನಾವು ಮಸಾಲೆ ಎಲ್ಲ ರುಬ್ಬಷ್ಟಲ್ಲಿ ಅಕ್ಕಿ ನೆಂದ್ರೆ ಸಾಕಾಗುತ್ತೆ. ನಾನಿಲ್ಲಿ 1 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆಗೆ ನಾನು ಸೋಂಪುಂದೆಲ್ಲ ತೋರಿಸಿದ್ನಲ್ಲ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಅದ್ರ ಜೊತೆಗೇನೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಂಡು ಫ್ರೈ ಮಾಡ್ತೀನಿ. ಇದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಟೈಮ್ ಇದ್ರೆ ಈ ತರ ಫ್ರೈ ಮಾಡಿ ನೀವು ರುಬ್ಕೊಳ್ಬೋದು. ನಿಮ್ಗೆ ಟೈಮ್ ಇಲ್ಲ ಅನ್ನೋದಾದ್ರೆ ಜಸ್ಟ್ ಹಾಗೆ ಹಸಿದ್ನೇ ರುಬ್ಬಿಟ್ಟು ಕೂಡ ಹಾಕೊಳ್ಬೋದು. ನೋಡಿ, ಒಂದ್ ನಿಮಿಷದಷ್ಟು ಫ್ರೈ ಮಾಡಿದೀನಿ. ಎಷ್ಟು ಚೆನ್ನಾಗಿ ಒಳ್ಳೆ ಅರೋಮ ಬರ್ತಾ ಇದೆ ಗೊತ್ತಾ. ಹಸಿ ವಾಸನೆ ಕೂಡ ಇರೋದಿಲ್ಲ ನಿಮ್ಗೆ. ಮಸಾಲೆನಲ್ಲಿ ಹಸಿ ವಾಸನೆ ಇದೆ, ತುಂಬಾ ಕುದಿಸ್ಬೇಕಂತ ಇರಲ್ಲ ಈ ತರ ಫ್ರೈ ಮಾಡ್ಬಿಟ್ರೆ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಳ್ತಿದ್ದೀನಿ.
ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಗ್ಗರಣೆ ಕೂಡ ತಗೊಂಡಿದ್ದೀನಿ. ಸ್ವಲ್ಪ ರುಬ್ಬೋದಿಕ್ಕೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಎಣ್ಣೆನಲ್ಲಿ ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಇದಕ್ಕೆ ಒಂದು ಅರ್ಧ ಈರುಳ್ಳಿ ಕೂಡ ಹಾಕೊಂಡು ಬಾಡಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಬಿಸಿಗೆನೆ ಅದು ಸ್ವಲ್ಪ ಮಿಕ್ಸ್ ಆದ್ರೆ ಸಾಕು. ಅದೊಂದು 2 ನಿಮಿಷ ತಣ್ಣಗಾದ್ಮೇಲೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ಳೋಣ. ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡಾಗಿದೆ. ನನಗೊಂದು ಕಾಲು ಜಾರ್ನಷ್ಟು ಮಸಾಲ ಸಿಕ್ಕಿದೆ. ಈಗ ಪಲಾವ್ಗೆ ಒಗ್ಗರಣೆಗೆ ಇಟ್ಕೊಳ್ಳೋಣ. ತುಪ್ಪ ಹಾಕ್ತಾ ಇದ್ದೀನಿ 1 ಸ್ಪೂನ್ ಅಷ್ಟು. ಅದು ಸ್ವಲ್ಪ ಬಿಸಿ ಆದ ತಕ್ಷಣ ಈ ಮಸಾಲ ಪ್ಲೇಟಲ್ಲಿ ಇಟ್ಕೊಂಡಿದೀವಲ್ಲ, ಎಲ್ಲ ಮಸಾಲನೂ ಹಾಕೊಳ್ಬೇಕಾಗತ್ತೆ. ನಾವು ಆವಾಗಲೇ ಫ್ರೈ ಮಾಡಿ ಹುರಿದಿರೋದ್ರಿಂದ ಅದ್ರಲ್ಲಿ ಹಸಿ ವಾಸನೆ ಇರೋದಿಲ್ಲ, ಹಾಗಾಗಿ ಬೇಗ ಕೂಡ ಆಗುತ್ತೆ ನಮಗೆ. ಅಲ್ಲೇನಾರ ನಾವು ಫ್ರೈ ಮಾಡಿಲ್ಲ ಅಂದ್ರೆ ನಾವು ಮಸಾಲಾನ ಇಲ್ಲಿ ಹುರ್ಕೋಬೇಕಾಗತ್ತೆ. ಸೇಮ್ ಟೈಮಿಂಗ್ಸ್ ನಾವು ಒಗ್ಗರಣೆಗೆ ಹಾಕಿ ಹುರ್ಕೊಳ್ಳೋದಕ್ಕಿಂತ ಈ ತರ ಫ್ರೈ ಮಾಡಿ ರುಬ್ಕೊಂಡ್ರೆ, ಎಣ್ಣೆನಲ್ಲಿ ಫ್ರೈ ಮಾಡಿ ರುಬ್ಬಿದ್ರೆ ಅದು ಫ್ಲೇವರೇ ತುಂಬಾ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಒಂದು ಅರ್ಧ ನಿಮಿಷದಷ್ಟು ಫ್ರೈ ಆದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಬಿಸಿನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಒಂದು ಸೈಡು. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಅದು ಎಣ್ಣೆನಲ್ಲಿ ಫ್ಲೇವರ್ ಚೆನ್ನಾಗಿ ಬಿಟ್ಟುಕೊಳ್ಳುತ್ತೆ. ನೀವು ಲಾಸ್ಟ್ನಲ್ಲಿ ಕ್ಯಾಪ್ ಹಾಕೋದ್ಕಿಂತ ಮುಂಚೆ ಕೂಡ ಸೊಪ್ಪು ಹಾಕೊಳ್ಬೋದು ಅಥವಾ ಒಗ್ಗರಣೆ ಕೂಡ ಹಾಕೊಳ್ಬೋದು. ಈಗ ಅವರೆಕಾಳು, ನಾನು ಅವಾಗಲೇ ಹೇಳ್ದಂಗೆ ತರಕಾರಿ ಬೇಕಾದ್ರೆ ತಗೊಳ್ಳಿ. ಅವರೆಕಾಳು Palao ಆಗಿರೋದ್ರಿಂದ ಅವರೆಕಾಳನ್ನ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ಅವರೆಕಾಳೆಲ್ಲನೂ ಒಂದ್ 2-3 ಸಲ ಚೆನ್ನಾಗಿ ತೊಳೆದು ಅದರಲ್ಲಿ ಹುಳ ಆಗಿರೋಂಥ ಕಾಳೆಲ್ಲ ಸಪ್ರೇಟ್ ಮಾಡ್ಕೊಂಡು ಚೆನ್ನಾಗಿರೋ ಕಾಳನ್ನ ಉಪಯೋಗಿಸ್ಕೊಳ್ಳಿ. ಈಗ ಇದನ್ನ 1-1.5 ನಿಮಿಷದಷ್ಟು ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡಿ. ನಮಗೆ ಮಸಾಲ ಬೆಂದಿರೋದ್ರಿಂದ ಮಸಾಲಾನ ತುಂಬಾ ಫ್ರೈ ಮಾಡ್ಬೇಕಂತಿರಲ್ಲ, ಹಾಗಾಗಿ ಈ ತರಕಾರಿನ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದು ತುಪ್ಪದಲ್ಲಿ ಒಳ್ಳೆ ಫ್ಲೇವರ್ನು ಮತ್ತೆ ಮಸಾಲ ಫ್ಲೇವರ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಿಮಿಷದಷ್ಟು ಫ್ರೈ ಆಗಿದೆ. ಈಗ ರುಬ್ಬಿರಂತ ಮಸಾಲ ಇತ್ತಲ್ಲ, ಜಾರೆಲ್ಲ ತೊಳೆದು ತುಂಬಾ ನೀರ್ ತರ ಮಾಡ್ಕೋಬೇಡಿ, ತೊಳೆದು ಹಾಕೊಂಡಿದ್ದೀನಿ. ನೀವು ತುಂಬಾ ಏನಾದ್ರು ಜಾರೆಲ್ಲ ತೊಳೆದು ತುಂಬಾ ನೀರ್ ಮಿಕ್ಸ್ ಮಾಡ್ಕೊಬಿಟ್ರೆ ಕಾಯಕ್ಕಿಟ್ಟಿರೋ ನೀರಿನಲ್ಲಿ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ, ಒಂದ್ ಕಾಲು ಗ್ಲಾಸ್ನಷ್ಟು. ನೋಡಿ, ಮಸಾಲ ಒಂದೇ ಒಂದು ಅರ್ಧ ನಿಮಿಷದಷ್ಟು ಫ್ರೈ ಆದ್ರೆ ಸಾಕು. ಯಾಕೆಂದ್ರೆ ಎಣ್ಣೆಲಿ ಕುದ್ದಿರೋದ್ರಿಂದ ನೋಡಿ ನಿಮ್ಗೆ ಬೇಯ್ತಾ ಇದ್ದಂಗೆ ಎಣ್ಣೆ ಬಿಡಕ್ ಸ್ಟಾರ್ಟ್ ಆಯ್ತದು. ಒಂದು ಟೊಮೊಟೊ ಹಾಕೊಳ್ಳೋಣ. ಸ್ವಲ್ಪ ಎಲ್ಲ ಮಿಕ್ಸ್ ಆಗಿ ಒಂದು ಅರ್ಧ ನಿಮಿಷದಷ್ಟು ಫ್ರೈ ಆಗ್ಲಿ.
ಪುಡಿ, ಸ್ವಲ್ಪ ಹಳದಿ ಪುಡಿ ಇತ್ತಲ್ಲ ಅದನ್ನ ಹಾಕೊಳ್ಳೋಣ. ನಿಮ್ಗೇನಾದ್ರು ಖಾರ ಅಸಿಡಿಟಿ ಇದೆ ಅಥವಾ ಹಸಿಮೆಣಸಿನಕಾಯಿ ತಿನ್ನಲ್ಲ ಅನ್ನೋದಾದ್ರೆ ನೀವು ಖಾರದ ಪುಡಿ ಕೂಡ ಈ ಸ್ಟೇಜ್ನಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ಸೇಮ್ ಮಸಾಲ ಹಸಿಮೆಣಸಿನಕಾಯಿ ಒಂದ್ಬಿಟ್ಟು ಎಲ್ಲ ರುಬ್ಕೊಂಡು ಒಣ ಮೆಣಸಿನಕಾಯಿ ಪುಡಿ ಹಾಕೊಳ್ಬೋದು. ಅಥವಾ ಎರಡೂ ಮಿಕ್ಸ್ ಮಾಡ್ತೀವಿ ಅನ್ನೋದಾದ್ರೆ ಹಸಿಮೆಣಸಿನಕಾಯಿ ಒಂದು 4 ಹಾಕೊಂಡು ಖಾರದ ಪುಡಿ ಕೂಡ ನಿಮ್ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೊಳ್ಬೋದು. ಚೆನ್ನಾಗಿ ಫ್ರೈ ಆಗಿದೆ. ಉಪ್ಪು ಧನಿಯಾ ಪುಡಿ ಎಲ್ಲ ಹಾಕಿದೀವಲ್ಲ, ಚೆನ್ನಾಗಿ ಕಾಳು ಕೂಡ ಉಪ್ಪೆಲ್ಲ ಎಳ್ಕೊಂಡಿರುತ್ತೆ. ಈಗ ಅಕ್ಕಿ ನೆನೆಸಿರೋಂಥ ಅಕ್ಕಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಸಾಲೆನಲ್ಲಿ. ಸ್ಟವ್ ಸಿಮ್ ಮಾಡ್ಕೊಳ್ಳಿ, ಬೇಗ ನೀರಿನ ಅಂಶ ಇಲ್ಲದ್ರಿಂದ ಬೇಗ ಡ್ರೈ ಆಗೋ ಚಾನ್ಸ್ ಇರುತ್ತೆ. ನಾನು ಆ ಕಡೆ ನೀರು ಕುದಿಸ್ಕೊಂಡಿದ್ದೀನಿ, ಕುದೀತಾ ಇದೆ ನೀರು. ಅದನ್ನು ಹಾಕೋದ್ರಿಂದ ನಮಗೆ ಒಳ್ಳೆ Palao ತುಂಬ ಹಗಕ್ಲು ಥರ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಮಸಾಲ ಐಟಮ್ಸು Palao ಬಿರಿಯಾನಿ ಏನೇ ಮಾಡಿದ್ರು ಸ್ವಲ್ಪ ಕಾಯಿಸಿರೋ ನೀರು ಹಾಕೊಳ್ಳಿ. ಈಗ ಇದು 1 ನಿಮಿಷದಷ್ಟು ಸಿಮ್ ಮಾಡಿದ್ದೀನಿ ಸ್ಟವ್, 1 ನಿಮಿಷದಷ್ಟು ಈ ಫ್ಲೇವರ್ ಜೊತೆ ಮಿಕ್ಸ್ ಆಗಲಿ. ಈಗ ಬಿಸಿ ಮಾಡ್ಕೊಂಡಿರೋಂಥ ನೀರು ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕಿ 1 ನಿಮಿಷ ಬಿಟ್ಟಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತಕ್ಷಣ ನಾವು ಬಿಸಿನೀರು ಹಾಕಿದ್ರಿಂದ ನೀರು ಹಾಕಿದ ತಕ್ಷಣ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈಗ ಮೇಲೆ 1 ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನಾನು 1 ಸ್ಪೂನಷ್ಟು ಕಸ್ತೂರಿ ಮೆಂತ್ಯ ತಗೊಂಡಿದ್ದೀನಿ. ಇದ್ರೆ ಹಾಕೊಳ್ಳಿ, ಇಷ್ಟ ಆದ್ರೆ ಕೂಡ ಹಾಕೊಳ್ಬೋದು, ಇಲ್ಲಾಂದ್ರೆ ಬೇಡ. ಅಥವಾ ಮೆಂತ್ಯ ಸೊಪ್ಪಿದ್ರೆ ಅದನ್ನು ಕೂಡ ಸ್ಟಾರ್ಟಿಂಗ್ ನೀವು ಪುದೀನ ಕೊತ್ತಂಬರಿ ಒಗ್ಗರಣೆಗೆ ಹಾಕ್ದಾಗೆ ಹಾಕೋಬೇಕಾಗುತ್ತೆ. ನಾನು ಒಂದು ಅರ್ಧ ನಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಈಗ ಈ ತರ ಕುದಿಸಿ ಕ್ಯಾಪ್ ಹಾಕೋದ್ರಿಂದ ಎಲ್ಲ ಅನ್ನನು ಒಂದೇ ಕಲರ್ ಇರುತ್ತೆ. ಮಸಾಲ ಕೂಡ ತುಂಬಾ ಚೆನ್ನಾಗಿ ಈಕ್ವಲ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ. ಈಗ ಕ್ಯಾಪ್ ಹಾಕ್ಬಿಟ್ಟು ಜಸ್ಟ್ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಅಕ್ಕಿ ಎಲ್ಲ ನೆಂದಿದೆ ನಮ್ಗೆ. ನಿಮ್ಗೆ ಈಗ ಉಪ್ಪು ಖಾರ ಟೇಸ್ಟ್ ನೋಡಿ. ನಿಮ್ಗೆ ಉಪ್ಪು ಕಮ್ಮಿ ಇದ್ರೆ ಉಪ್ಪು ಕೂಡ ಹಾಕೊಳ್ಬೋದು, ಅಥವಾ ಖಾರ ಕಮ್ಮಿ ಇದ್ರೆ ಒಂದೆರಡು ಹಸಿಮೆಣಸಿನಕಾಯಿ ಅಥವಾ ಚಿಲ್ಲಿ ಪುಡಿ ಏನ್ ಬೇಕಾದ್ರೆ ನಿಮ್ಗೆ ಹಾಕೊಳ್ಬೋದು. ಇಲ್ಲಿ ಮಸಾಲೆ ಎಲ್ಲ ಕರೆಕ್ಟ್ ಆಗಿದೆ. ಹಾಗಾಗಿ ಕ್ಯಾಪ್ ಹಾಕ್ಬಿಟ್ಟು ಜಸ್ಟ್ ಒಂದು ವಿಸಲ್ ನೋಡಿ ಎಷ್ಟು ಚೆನ್ನಾಗಿದೆ ಅವರೆಕಾಳು Palao. ಒಳ್ಳೆ ಫ್ಲೇವರ್ ಬರ್ತಿದೆ, ಮನೆಯೆಲ್ಲ ಒಳ್ಳೆ ಫ್ಲೇವರ್ ಇದೆ. ಜಸ್ಟ್ ಲೈಟಾಗಿ ಒಂದ್ಸಲ ಮಿಕ್ಸ್ ಮಾಡಿ. ಎಲ್ಲ ಅನ್ನನೂ ಒಂದೇ ಕಲರ್ನಲ್ಲಿ ಬೆಂದಿರುತ್ತೆ. ನಾನು ಹೇಳೋ ಪ್ರೊಸೀಜರ್ನ ನೀವು ಫಾಲೋ ಮಾಡಿದ್ರೆ ವೈಟ್ ಅನ್ನ ಅಂತ ಎಲ್ಲೂ ಇಲ್ಲ ನೋಡಿ. ಮಸಾಲ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಇಲ್ಲಾಂದ್ರೆ ಮೇಲ್ಗಡೆ ಎಲ್ಲ ಮಸಾಲ ನೀರ್ ತರ ನಿಂತಿರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ತುಂಬಾ ಬಿಸಿ ತಿನ್ಬೇಕಂದ್ರೆ ಒಂದು 5 ನಿಮಿಷ ಬಿಟ್ಟು ಹಾಟ್ ಬಾಕ್ಸ್ನಲ್ಲಿ ತುಂಬಿಟ್ಕೊಳ್ಬೋದು. ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್, ಎಷ್ಟು ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಘಮ ಘಮ ಅನ್ನೋ ರೀತಿ ಅವರೆಕಾಳು Palao ಮಾಡ್ಕೊಳ್ಬೋದು ಅಂತೇಳಿ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.